ಶಿವಮೊಗ್ಗ ನಗರದ ನಾನಾ ಕಡೆ ಜೂನ್ 10ಕ್ಕೆ ಗಮಕ ಪಾಠಶಾಲೆ ನಗರದ ವಿವಿಧ ಭಾಗಗಳಲ್ಲಿ ಲೋಕಾರ್ಪಣೆಯಾಗುತ್ತಿದೆ. ಗಂಧರ್ವ ಗಮಕ ಪಾಠಶಾಲೆಯನ್ನು ಹೊಸಹಳ್ಳಿಯ ಪ್ರಸಾದ್ ಭಾರದ್ವಾಜ್ ನಡೆಸಲಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಹೊಸಹಳ್ಳಿಯ ಪ್ರಸಾದ್ ಭಾರದ್ವಾಜ್ ಮಾತನಾಡಿ, ಜಯನಗರದ ರಾಮಮಂದಿರ, ಅಶೋಕನಗರದ ಯೋಗ ಮಂದಿರ, ವಿನೋಬನಗರದ ಕಲಾತ್ಮಕ ಕಲಾಶಾಲೆ, ಕೋಟೆ ರಸ್ತೆಯ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ಬಿಬಿ ರಸ್ತೆಯ ವಿದ್ಯಾರಣ್ಯ ಗುರುಕುಲದಲ್ಲಿ ನಡೆಯಲಿದೆ.
ಎಲ್ರಿಗೂ ನಮಸ್ಕಾರ.
ಜೂನ್ 10ರಂದು ಸಂಜೆ 5:30ಕ್ಕೆ ಜಯನಗರ ರಾಮ ಮಂದಿರದಲ್ಲಿ ಜನಪ್ರಿಯ ಮಾಜಿ ಶಾಸಕ YSV ದತ್ತ ಉದ್ಘಾಟಿಸಲಿದ್ದು, ಹೊಸಹಳ್ಳಿ ಪ್ರಸಾದ್ ಅವರ ವಾಚನವನ್ನು ವ್ಯಾಖ್ಯಾನಿಸಿದ್ದಾರೆ. ಇನ್ನು ಈ ಕುರಿತು ವಿಶೇಷ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನು ಹೊಸಹಳ್ಳಿ ಪ್ರಸಾದ್ ಭಾರದ್ವಾಜ್ ಗಮಕ ನುಡಿಯೊಂದಿಗೆ ನಡೆಸಿದ್ದು ವಿಶೇಷವಾಗಿತ್ತು.
ಶಿವಮೊಗ್ಗದ ಜಯನಗರದ ಶ್ರೀರಾಮ ಮಂದಿರದಲ್ಲಿ ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡೋದಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಗಮಕ ಕಲೆಯನ್ನು ನಮ್ಮ ಶಿವಮೊಗ್ಗದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಶಿವಮೊಗ್ಗದ ಪತ್ರಕರ್ತರಿಗೆ ವಿಶೇಷವಾಗಿ ಪರಿಚಯಿಸುವಂಥ ಅಗತ್ಯ ಇಲ್ಲ. ಶಿವಮೊಗ್ಗದಲ್ಲಿ ಗಮಕದ ಚಟುವಟಿಕೆಗಳು ಸದಾ ನಡೀತಾ ಇರುತ್ತೆ. ಹಲವಾರು ಸಂಘ ಸಂಸ್ಥೆಗಳು, ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಶಿವಮೊಗ್ಗ ಜಿಲ್ಲಾ ಶಾಖೆ, ಹೊಸಹಳ್ಳಿಯ ಗಮಕ ಕಲಾ ಪರಿಷತ್ತು, ಹಾಗೆ ಸಾಗರದಲ್ಲಿ ಮಲೆನಾಡು ಗಮಕ ಕಲಾ ಸಂಘ, ಇದೆಲ್ಲ ಗಮಕದ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದೆ. ಜೊತೆಗೆ 2022ನೇ ಇಸವಿಯಲ್ಲಿ ಗಮಕ ಕಲೆಗೆ ಹೊಸಹಳ್ಳಿ ಕೇಶವಮೂರ್ತಿಗಳಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಗಮಕ ಕಲೆ ವ್ಯಾಪಕವಾದಂಥ ಪ್ರಚಾರವನ್ನು ಪಡೆಯಿತು. ಅದಲ್ಲದೆ ಕುಮಾರವ್ಯಾಸ ಪ್ರಶಸ್ತಿ ಅಂಥೇಳಿ ಗಮಕ ಕಲೆಗೆ ವಿಶೇಷವಾದಂಥ ಒಂದು ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರ ಸ್ಥಾಪಿಸಿದೆ. ಇದು ಪಂಪ ಪ್ರಶಸ್ತಿಗೆ ಸಾಹಿತ್ಯದಲ್ಲಿ ಹೇಗೆ ಕೊಡ್ತಾರೋ ಹಾಗೆ ಗಮಕ ಕಲೆಗೆ ಕುಮಾರವ್ಯಾಸ ಪ್ರಶಸ್ತಿ 5 ಲಕ್ಷ ರೂಪಾಯಿ ನಗದು ಬಹುಮಾನ ಇರುವಂಥ ಪ್ರಶಸ್ತಿ. ಅಂಥ ಪ್ರಶಸ್ತಿಯನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯ ನಾಲ್ವರು ಗಮಕಿಗಳು ಪಡೆದುಕೊಂಡಿದ್ದಾರೆ. ಹೊಸಹಳ್ಳಿಯ ಕೇಶವಮೂರ್ತಿಗಳು, ಮತ್ತೂರಿನ ಮಾರ್ಕಂಡೇಯಾವಧಾನಿಗಳು, ಮತ್ತೂರಿನ ರಘುಪತಿ ಶಾಸ್ತ್ರಿಗಳು ಹಾಗೂ ಇತ್ತೀಚೆಗೆ ಕಳೆದ ವರ್ಷ ಹೊಸಹಳ್ಳಿ ರಾಜಾರಾಮ ಮೂರ್ತಿಗಳು ಈ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ಇಷ್ಟೆಲ್ಲ ಗಮಕದ ಚಟುವಟಿಕೆಗಳು ನಡೀತಾ ಇರುವಂಥ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಗಮಕ ಕಲೆಯನ್ನು ವಿಶೇಷವಾಗಿ ಪರಿಚಯಿಸಬೇಕಾಗಿಲ್ಲ. ಇದು ನಮ್ಮ ಕನ್ನಡದ ಕಾವ್ಯಗಳನ್ನು ಜನರಿಗೆ ತಲುಪಿಸುವಂಥ ಒಂದು ಜನಪದ ಕಲೆ. ಒಬ್ಬರು ಸುಶ್ರಾವ್ಯವಾಗಿ ಕಾವ್ಯವನ್ನು ವಾಚನ ಮಾಡ್ತಾರೆ, ಮತ್ತೊಬ್ಬರು ಕವಿಯ ಹೃದಯವನ್ನು ಜನರಿಗೆ ಮುಟ್ಟಿಸುವಂಥ ವ್ಯಾಖ್ಯಾನವನ್ನು ಮಾಡ್ತಾರೆ. ಈ ಕಲೆ ತುಂಬ ಜನಪ್ರಿಯವಾಗಿದೆ. ಇಂಥ ಒಂದು ಕಲೆಯನ್ನು ಮುಂದಿನ ತಲೆಮಾರಿಗೆ ಮುಟ್ಟಿಸಬೇಕು ಅಂತ ಹೇಳಿ ನಮ್ಮ
ಎಲ್ಲ ಪ್ರತಿಕ್ರಿಯೆ ಬೇರೆಯವರಿಗೆ ಸಂತೋಷ ಕೊಡೋದು ಎರಡನೇ ಮಾತು. ಮೊದಲು ಮುಂಚೆ ನಾವು ಅದನ್ನು ಅನುಭವಿಸಿ ಹಾಡೋವಂತ ಕಲ್ತ್ಕೊಬೇಕು. ಇದನ್ನು ಮಾಡುವಂಥ ಕೆಲಸನ ನಮ್ಮ ಪ್ರಸಾದ್ ಭಾರದ್ವಾಜ್ ಅವರು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು, ಉದ್ಘಾಟನಾ ಕಾರ್ಯಕ್ರಮ ಹಾಗೂ ನಂತರದಲ್ಲಿ ಮಕ್ಕಳಿಗೆ ಹೇಳ್ಕೊಡುವಂಥ ಕಾರ್ಯ, ಒಂದು ವಿದ್ಯೆಯನ್ನು ಹೇಳ್ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಬಹಳ ಉತ್ಸಾಹದಿಂದ ಹಮ್ಮಿಕೊಂಡಿದ್ದಾರೆ. ಈ ಉತ್ಸಾಹದಿಂದ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮಕ್ಕೆ ನಮ್ಮ ಶಿವಮೊಗ್ಗ ಗಮಕ ಕಲಾ ಪರಿಷತ್ತು ಎಲ್ಲ ರೀತಿಯ ಸಹಕಾರವನ್ನು ಕೂಡ ಕೊಡುತ್ತೆ ಅಂತ ಹೇಳಿ ಅನ್ನೋದನ್ನು ಈ ಮೂಲಕ ನಾನು ಅವರಿಗೆ ಸ್ಪಷ್ಟಪಡಿಸೋಕ್ಕೆ ಬಯಸ್ತೇನೆ. ಆಮೇಲೆ ಈ ಥರ ಕಾರ್ಯಕ್ರಮಗಳು ಆಗೋದ್ರಿಂದ
ವಾರಕ್ಕೆ 2 ದಿನ ಒಂದೊಂದು ಕಡೆ ಮಾಡ್ತೀನಿ.
ವಾರಕ್ಕೆ 2 ದಿನ ಒಂದು ಕಡೆ ಆಗುತ್ತೆ. ಅಲ್ಲಿ BB street ಮತ್ತು ಅಲ್ಲಿ ಕೋಟೆ ರಸ್ತೆಯಲ್ಲಿ ಅದು ಹತ್ರ ಹತ್ರ ಇರೋದ್ರಿಂದ ಅಲ್ಲಿ ಒಂದೇ ದಿನ ನಡೆಯುತ್ತೆ. ಪ್ರಾರಂಭದಲ್ಲಿ 5 ಕಡೆ ಒಟ್ಟಿಗೆ ನಡೆಯೋದಿಲ್ಲ. ಜನ ಎಷ್ಟು ಬರ್ತಾರೆ, ಎಷ್ಟು ಯಾವ ಕಡೆ ಜಾಸ್ತಿ ಜನ ಬರ್ತಾರೆ ಅಲ್ಲಿ ಶುರು ಮಾಡ್ತೀವಿ. ಈಗ ಒಂದು ವಿನೋಬ ನಗರದಲ್ಲಿ ಸುಮಾರು ಒಂದು 10 ಜನ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಅಶೋಕ್ ನಗರದಲ್ಲಿ ಒಂದು 7 ಜನ ಮಾಡಿಸ್ಕೊಂಡಿದ್ದಾರೆ. ಈಗ ಅಲ್ಲಿ ಫಸ್ಟ್ ಆರಂಭ ಮಾಡೋದು, ಆಮೇಲೆ ಜನ ಬರೋ ಹಾಗೆ ಬರೋ ಹಾಗೆ ನೋಡ್ಕೊಂಡು ಟೈಮ್ ನೋಡಿಕೊಂಡು ಮಾಡೋದು. ಮುಖ್ಯವಾಗಿ ನಮ್ಗೆ ಬೇಕಾಗಿರೋದು ಮಕ್ಕಳು 6ನೇ ತರಗತಿಯಿಂದ 6, 7, 8, 9 ತರಗತಿಯವ್ರನ್ನ ಟಾರ್ಗೆಟ್ ಮಾಡಿದರೆ ಸೊ ಮುಂದಿನ ಅವರು ಒಂದು 4-5 ವರ್ಷದಲ್ಲಿ ಒಂದು ಹಂತಕ್ಕೆ ಬರ್ಬೋದು ಅನ್ನೋದು ನನ್ನ ಯೋಚನೆ. ವಯಸ್ಸಾಗಿರೋರು ಬರಬಾರ್ದು ಅಂತಲ್ಲ, ಅವರಿಗೆ ಹೆಚ್ಚು ಸಮಯ ಕೊಡಲಿಕ್ಕಾಗಲ್ಲ, ಅಭ್ಯಾಸ ಮಾಡಲಿಕ್ಕಾಗಲ್ಲ. ಹಾಗಾಗಿ ಮಕ್ಕಳ ವಚನವನ್ನು ನೀವು ಕೇಳಬೇಕು.
ಕಥೆಯನ್ನು ಇಳೆಯ ಜಾನರು ಮೆಚ್ಚುವಂತಿರೆ ತಿಳಿಯ ಹೇಳುವೆ ಕೃಷ್ಣ ಕಥೆಯನು. ಇಳೆಯ ಜಾನರು ಮೆಚ್ಚುವಂತಿರೆ ನೆರೆಗೆ ಪಂಚಮಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಗೆ. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು.